ಇನ್ನು ಈ ಜಾತಿ ಸಮೀಕ್ಷೆಗೆ ಸಂಬಂಧಪಟ್ಟಂತೆ ಜನರಲ್ಲಿ ಗೊಂದಲ ಇರುವಂಥದ್ದು ಕೂಡ ಬೆಳಕಿಗೆ ಬರ್ತಾ ಇದೆ. ಕೊಪ್ಪಳದಲ್ಲಿ ಸಮೀಕ್ಷೆ ಮಾಡೋದಕ್ಕೆ ಅಂತ ಹೋದಂತಹ ಅಧಿಕಾರಿಗಳಿಗೆ ಶಾಕ್ ಕಾದಿತ್ತು. ಯಾಕಂದ್ರೆ ಆ ವ್ಯಕ್ತಿ ಅಧಿಕಾರಿಗಳ ಮೇಲೆ ಕಿರುಚಾಡೋದಕ್ಕೆ ಆರಂಭ ಮಾಡಿದ್ರು. ಹಿಂದುಳಿದ ವರ್ಗಗಳ ಆಯೋಗದ ಸಮೀಕ್ಷೆಗೆ ವಿರೋಧ ವ್ಯಕ್ತಪಡಿಸಿದ್ರು. ಕೊಪ್ಪಳದ ನಿವಾಸಿ ರಾಮಣ್ಣ ಮಂಗಳೂರು ವಿರೋಧ ವ್ಯಕ್ತಪಡಿಸಿದ್ರು. ಸಮೀಕ್ಷೆ ನಿರಾಕರಣೆ ಮಾಡಿ ಲೆಟರ್ ಕೂಡ ಬರೆದು ಕೊಟ್ಟಿದ್ದಾರೆ. ನಾವು ಸಮೀಕ್ಷೆ ಮಾಡೋದಕ್ಕೆ ಅವಕಾಶ ಮಾಡಿಕೊಡೋದಿಲ್ಲ ಅಂತ ಅವರು ಲೆಟರ್ ಬರೆದು ಕೊಟ್ಟರು. ಎಂಟು ಪ್ರಮುಖ ಅಂಶಗಳ ಬಗ್ಗೆ ಪ್ರಸ್ತಾಪಿಸಿ ಸಮೀಕ್ಷೆ ಏನಿದೆ ಅದರಿಂದ ದೂರ ಉಳ್ಕೊಂಡಿದ್ದಾರೆ. ಸಮೀಕ್ಷೆಯಲ್ಲಿ ಕೇಳಲಾಗಿರುವಂತಹ ಪ್ರಶ್ನೆಗಳೇನಿದೆ ಅದನ್ನು ವಿರೋಧಿಸಿ ನಿರಾಕರಣೆ ಮಾಡಿದ್ದಾರೆ. ಪ್ರಶ್ನೆ ಐವತ್ತೊಂಬತ್ತು, ಅರವತ್ತು ಈ ಎರಡು ಪ್ರಶ್ನೆಗಳೇನಿದ್ದಾವೆ ಇದು ಮಾನವ ಹಕ್ಕುಗಳ ಉಲ್ಲಂಘನೆ ಆಗತ್ತೆ. ಮನೆಯಲ್ಲಿ ಎಷ್ಟು ಕೊಠಡಿಗಳು ಇದೆ ಅಂತ ಇವರು ಕೇಳ್ತಾರೆ. ಸಾರ್ವಜನಿಕ ಸ್ಥಳದಲ್ಲಿ ಜಾತಿ ಅನ್ನುವಂತಹ ಪದ ಬಳಕೆ ಅದನ್ನ ಮಾಡುವಂತಿಲ್ಲ. ಮನೆಯಲ್ಲಿ ಇರುವಂತಹ ವಿಧವೆಯರ ಬಗ್ಗೆಯೂ ಕೂಡ ಕೇಳಿದ್ರು. ಸಮೀಕ್ಷೆಯ ಈ ಎಲ್ಲ ಪ್ರಶ್ನೆಗಳಿಂದ ನನಗೆ ನೋವಾಗಿದೆ, ಹೀಗಾಗಿ ನಾನು ಸಮೀಕ್ಷೆ ನಿರಾಕರಣೆ ಮಾಡಿದ್ದೀನಿ ಅಂತ ರಾಮಣ್ಣ ಎಂಬುವರು ತಮ್ಮ ಅಸಮಾಧಾನ ತೋಡಿಕೊಂಡಿದ್ದಾರೆ.
ಇವತ್ತು ರಾಜ್ಯ ಸರ್ಕಾರ ನಡೆಸ್ತಕ್ಕಂಥ ಜಾತಿ ಸಮೀಕ್ಷೆ ಇದು ಆ, ಬಹಳ ದೋಷಪೂರಿತದಿಂದ ಕೂಡಿರ್ತದೆ. ಇದರಲ್ಲಿ ಕೆಲವೊಂದು ಪ್ರಶ್ನೆಗಳನ್ನ ಕೇಳಿದ್ದಾರೆ ಸರ್. ಅರವತ್ತು ಪ್ರಶ್ನೆ ಕೇಳ್ಯಾರ. ಅರವತ್ತು ಪ್ರಶ್ನೆಯಲ್ಲಿ ಫಸ್ಟ್ ಆಫ್ ಆಲ್ ಮಾನ್ಯ ಸುಪ್ರೀಂ ಕೋರ್ಟ್ ಆದೇಶದ ಮೇರೆಗೆ ಸಾರ್ವಜನಿಕ ಸ್ಥಳಗಳಲ್ಲಿ ಯಾವುದೇ ಜಾತಿ ಮತ್ತು ಉಪಜಾತಿ ಕಾಲಮನ್ನು ಇಡುವಂಥದ್ದಿಲ್ಲ. ಎರಡನೇದ್ದು ಕಲಂ ನಂಬರ್ ಹನ್ನೆರಡರಲ್ಲಿ ಜಾತಿ ಮತ್ತು ಉಪಜಾತಿಗಳನ್ನ ನೋಂದಣಿ ಮಾಡಂಗಿಲ್ಲ. ಪ್ರಶ್ನೆ ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ತ್ಮೂರುಗಳಲ್ಲಿ ವ್ಯಕ್ತಿಯ ವೈಯಕ್ತಿಕ ವಿಚಾರಕ್ಕೆ ಸಂಬಂಧಪಟ್ಟಿರೋದ್ರಿಂದ ಅಲ್ಲಿ ಮಾನವ ಹಕ್ಕುಗಳ ಉಲ್ಲಂಘನೆ ಆಗುತ್ತೆ. ಮೂರನೇದಾಗಿ ನಿಮ್ಮ ಮನೆಯಲ್ಲಿ ವಿಧೇಯರಿದ್ದಾರಾ ಅಂತ ಒಂದು ಕ್ವಶನ್ ಕೇಳಿದ್ರು, ಅದು ಸಹ ಅಸಂಬದ್ಧವಾಗಿದೆ. ಆನಂತರ ಮನೆಯಲ್ಲಿ ಶೌಚಾಲಯಗಳು, ಬೀದಿ ದೀಪಗಳು.